ಈ ದಿನ ನಾವು ಮಹದೇವಪುರ ಬೈರ್ತಿಯಿಂದ ಎಲ್ಲ ಕಡೆ ಮಹದೇವಪುರದಲ್ಲಿ ಫ್ಲಡ್ಡಿಂಗ್ ಆಗುತ್ತೆ. ಅರವಿಂದ್ ಲಿಂಬಾವಳಿಯವರ ಅನುದಾನದಲ್ಲಿ ಸುಮಾರು ಕೆಲಸಗಳನ್ನ ನಾವು ಮಾಡ್ಕೊ ಬರ್ತಿದ್ದೀವಿ. ಯಾಕಂದರೆ ಅವ್ರದ್ದು ತಂದಿದ್ದಲ್ಲಿ ಒಂದು ಇನ್ನೂರು ಕೋಟಿ ಇತ್ತು, ಅದರಲ್ಲಿ ನಾವು ಕೆಲವೊಂದು ಕೆಲಸಗಳೆಲ್ಲ ಮಾಡ್ತಾಯಿದ್ದೀವಿ ಅವರ ಅನುದಾನದಲ್ಲಿ. ಸೊ ಈಗಿನ ಸರ್ಕಾರ ನಮಗೆ ಇಪ್ಪತ್ತು ಕೋಟಿ ಕೊಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ನಿರೀಕ್ಷೆ ಇದೆ. ಯಾಕಂದರೆ ನಾವು ಮಹದೇವಪುರದಲ್ಲಿ ನಾವು ಹೆಚ್ಚಿನ ತೆರಿಗೆ ಕಟ್ಟೋರು. ನಾವು ಈಗಿನ ತನಕ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಕೆಲವೊಂದು ಕಡೆ ಎಲ್ಲ ಪೂಜೆ ಮಾಡಿದ್ವಿ. ಏನಂತಂದರೆ ಮೇಯ್ನ್ ಫ್ಲಡ್ಡಿಂಗ್ ಎಲ್ಲೆಲ್ಲ ಆಗುತ್ತೋ ಫ್ಲಡ್ಡಿಂಗ್ ಏರಿಯಾದಲ್ಲಿ ನಾವು ಈಗ ಪೂಜೆಗಳು ಮಾಡಿದ್ದೀವಿ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಬೈರತಿ ವಾರ್ಡ್ ಸಾದರಮಂಗಲ ಕೃಷ್ಣ ಫಾರಂ ರಸ್ತೆಯಲ್ಲಿ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲು ಆಗಮಿಸುತ್ತಿರುವ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶ್ರೀಮತಿ ಮಂಜುಳಾ ಲಿಂಬಾವಳಿ ಅರವಿಂದರವರು.
ನಮಸ್ಕಾರ ಮೀಡಿಯಾ ಮಿತ್ರರಿಗೆ. ಈ ದಿನ ನಾವು ಮಹದೇವಪುರ ಬೈರ್ತಿಯಿಂದ ಎಲ್ಲ ಕಡೆ ಮಹದೇವಪುರದಲ್ಲಿ ಫ್ಲಡ್ಡಿಂಗ್ ಆಗುತ್ತೆ. ಯಾಕಂದರೆ ಇಡೀ ನಮ್ಮ ಬೆಂಗಳೂರಲ್ಲಿರೋ ವಾಟ್ರೆಲ್ಲ ನಮ್ಮ ಮೇಜರ್ ಎಲ್ಲ ಕಡೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಯೂಸ್ ಮಾಡ್ತೀವೋ ವಾಟ್ರೆಲ್ಲ ಬರೋದು, ಬ್ಯಾಕ್ ವಾಟ್ರೆಲ್ಲ ಬರೋದು ಮಹದೇವಪುರಕ್ಕೆ. ಹೀಗಾಗಿ ಇಲ್ಲಿ ಈಗಿನ ಸರ್ಕಾರ ಒಂದು ಇಪ್ಪತ್ತು ಕೋಟಿ ಕೊಟ್ಟಿತ್ತು, ಅದಕ್ಕೆ ನಾವು ಕೆಲಸ ಮಾಡ್ತಿದ್ದೀವಿ. ಅದಲ್ಲದೆ ಮತ್ತು ಅರವಿಂದ್ ಲಿಂಬಾವಳಿಯವರ ಅನುದಾನದಲ್ಲಿ ಸುಮಾರು ಕೆಲಸಗಳನ್ನ ನಾವು ಮಾಡ್ಕೊ ಬರ್ತಿದ್ದೀವಿ. ಯಾಕಂದರೆ ಅವ್ರದ್ದು ತಂದಿದ್ದಲ್ಲಿ ಒಂದು ಇನ್ನೂರು ಕೋಟಿ ಇತ್ತು, ಅದರಲ್ಲಿ ನಾವು ಕೆಲವೊಂದು ಕೆಲಸಗಳೆಲ್ಲ ಮಾಡ್ತಾಯಿದ್ದೀವಿ ಅವರ ಅನುದಾನದಲ್ಲಿ. ಸೊ ಈಗಿನ ಸರ್ಕಾರ ನಮಗೆ ಇಪ್ಪತ್ತು ಕೋಟಿ ಕೊಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ನಿರೀಕ್ಷೆ ಇದೆ. ಯಾಕಂದರೆ ನಾವು ಮಹದೇವಪುರದಲ್ಲಿ ನಾವು ಹೆಚ್ಚಿನ ತೆರಿಗೆ ಕಟ್ಟೋರು ನಾವು. ಸೊ ಮುಂದಿನ ದಿನಗಳಲ್ಲಿ ನಾವು ಒಂದು ದೊಡ್ಡ ನಿರೀಕ್ಷೆ ಇದೆ. ನಮ್ಮ ಈ ಗೌರ್ಮೆಂಟ್ ನಮಗೆ ಹೆಚ್ಚಿನ ತೆರಿಗೆ ನಾವು ಹೇಗೆ ಕಟ್ತೀವೋ ಅದೇ ಥರ ನಮಗೆ ನಮಗೆ ಫಂಡ್ಸ್ ಬೇಕು ಅಭಿವೃದ್ಧಿಗೆ ಮಹದೇವಪುರದಲ್ಲಿ. ಯಾಕಂದರೆ ಮಹದೇವಪುರ ಅಂದರೆ ಇನ್ಫ್ರಾಸ್ಟ್ರಕ್ಚರ್. ಸೊ ಹೆಚ್ಚಿನ ವೆಹಿಕಲ್ಸ್ ಓಡಾಡಿ ರಸ್ತೆಗಳೆಲ್ಲ ಕಿತ್ತೋಗಿದೆ, ಮತ್ತು ಫ್ಲಡ್ಡಿಂಗ್ ಆಗತ್ತೆ. ಸೊ ಅವೇನು ಎಲ್ಲ ನಮ್ಮ ಬೆಂಗಳೂರಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಯೂಸ್ ಮಾಡ್ತೀವಲ್ಲ ಕಸ ಎಲ್ಲ, ಸೊ ಮಿಟ್ಗಾನಹಳ್ಳಿ ಅಲ್ಲೋಗುತ್ತೆ. ಸೊ ಈಗ ನಮಗೆ ಈ ಸರ್ಕಾರದಿಂದ ದೊಡ್ಡ ನಿರೀಕ್ಷೆ ಇದೆ, ಮುಂದಿನ ದಿನಗಳು ಕೊಡ್ತಾರೆ ಅಂತ ನಂಬಿಕೆ ಇದೆ. ಡೆಫಿನೆಟಾಗಿ ನಮಗೆ ಡಿ ಕೆ ಶಿವಕುಮಾರ್ ಅಣ್ಣನವರು ಮತ್ತು ನಮ್ಮ ಸಿದ್ದರಾಮಣ್ಣನವರು ಕೊಡ್ತಾರೆ. ಒಂದು ದೊಡ್ಡ ನಿರೀಕ್ಷೆ ಇದ್ದೇ ಇದೆ ನಮಗೆ, ಅವರು ಕೊಡ್ತಾರೆ ಫಂಡ್ಸು ಮುಂದಿನ ಕೆಲಸಗಳಿಗೆ ಅಂತ ಅಂದ್ಬಿಟ್ಟು. ಈಗಿನ ತನಕ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಕೆಲವೊಂದು ಕಡೆ ಎಲ್ಲ ಪೂಜೆ ಮಾಡಿದ್ವಿ. ಏನಂತಂದರೆ ಮೇಯ್ನ್ ಫ್ಲಡ್ಡಿಂಗ್ ಎಲ್ಲೆಲ್ಲ ಆಗುತ್ತೋ ಫ್ಲಡ್ಡಿಂಗ್ ಏರಿಯಾದಲ್ಲಿ ನಾವು ಈಗ ಪೂಜೆಗಳು ಮಾಡಿದ್ವಿ. ಬೋರ್ವೆಲ್ಸ್ ಎಲ್ಲೆಲ್ಲಿ ಡ್ರೈ ಆಗಿದೆ ಅಂದರೆ ಈಗ ಬೈರತಿ ಬಂಡೆಯಲ್ಲೆಲ್ಲ ಬಂಡೆ ಇರೋ ಜಾಗದಲ್ಲಿ ಸಾವಿರದ ನೂರು ಸಾವಿರದ ಇನ್ನೂರು ಅಡಿಯೆಲ್ಲನೂ ಆ ಡೆಪ್ತ್ ಹೋಗಿದೆ, ಅದೆಲ್ಲ ಡ್ರೈ ಆಗಿದೆ. ಸೊ ಅವೆಲ್ಲ ನಾವು ರಿಪೇರಿಗೆ ಹೇಳಿದ್ದೀನಿ. ಸೊ ಎಲ್ಲೆಲ್ಲ ಕೆಲವೊಂದು, ಯಾಕಂದರೆ ಈಗ ನಮಗೆ ತುಂಬ ಕಡಿಮೆ. ಅರವಿಂದ್ ಲಿಂಬಾವಳಿ ಇರೋ ತರ್ತಿದ್ರು ವರ್ಷಕ್ಕೆ ಸಾವಿರದ ಕೋಟಿ ಮೇಲೆ, ಸಾವಿರದ ಮುನ್ನೂರು ನಾನ್ನೂರು ಕೋಟಿ ತರೋರು ವರ್ಷಕ್ಕೆ. ಈಗ ಇಪ್ಪತ್ತು ಕೋಟಿ ಯಾವ ಮೂಲಕ್ಕೆ ಮಹದೇವಪುರದಲ್ಲಿ ನಾವು ಇಷ್ಟು ಟ್ಯಾಕ್ಸ್ ಕಟ್ಟೋರು ಜನ ಅದೇ ಥರ ನಿರೀಕ್ಷೆ ಇರುತ್ತೆ ನಮಗೆ. ಸೊ ಅದೇ ಥರ ನನಗೂ ನಿರೀಕ್ಷೆ ಇದೆ, ಯಾಕಂದ್ರೆ ನಾವು ಹೆಚ್ಚಿನ ತೆರಿಗೆ ಕಟ್ಟೋರು ನಮಗೆ ಅದೇ ಥರ ಮಹದೇವಪುರದಲ್ಲಿ ಒಂದು ಅಭಿವೃದ್ಧಿಗೆ ನಾವು ಅದೇ ಥರ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಇಷ್ಟಿದೆ.